ಹೊಸಕೋಟೆಯ ಖಾಸಗಿ ಆಸ್ಪತ್ರೆಯಲ್ಲಿ ಭ್ರೂಣ ಹತ್ಯೆ ಪತ್ತೆ. ಎಸ್ಪಿಜಿ ಆಸ್ಪತ್ರೆಯಲ್ಲಿ ಪತ್ತೆಯಾದಂತಹ ಭ್ರೂಣ ಹತ್ಯೆ. ಆಸ್ಪತ್ರೆಯಲ್ಲಿ ಹದಿನಾರರಿಂದ ಹದಿನೆಂಟು ವಾರಗಳ ಭ್ರೂಣ ಪತ್ತೆ. ಹೊಸಕೋಟೆಯ ಚನ್ನಸಂದ್ರದಲ್ಲಿ ಇರುವಂತಹ ಎಸ್ಪಿಜಿ ಆಸ್ಪತ್ರೆ. ಹೊಸಕೋಟೆಯ ಖಾಸಗಿ ಆಸ್ಪತ್ರೆಯಲ್ಲಿ ಭ್ರೂಣ ಹತ್ಯೆ ಪತ್ತೆ. ಎಸ್ಪಿಜಿ ಆಸ್ಪತ್ರೆಯಲ್ಲಿ ಪತ್ತೆಯಾಗಿರುವಂಥದ್ದು ಭ್ರೂಣ ಹತ್ಯೆ. ಆಸ್ಪತ್ರೆಯಲ್ಲಿ ಹದಿನಾರರಿಂದ ಹದಿನೆಂಟು ವಾರಗಳ ಭ್ರೂಣ ಪತ್ತೆಯಾಗಿದೆ. ಹೊಸಕೋಟೆಯ ಚನ್ನಸಂದ್ರದಲ್ಲಿ ಇರುವಂತಹ ಎಸ್ಪಿಜಿ ಆಸ್ಪತ್ರೆಯಲ್ಲಿ ಪತ್ತೆಯಾಗಿರುವಂಥದ್ದು. ತಿರುಮಲ ಶೆಟ್ಟಿಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಚನ್ನಸಂದ್ರದಲ್ಲಿ ಈ ಒಂದು ಆಸ್ಪತ್ರೆ ಇದೆ. ಆಸ್ಪತ್ರೆಯ ಓನರ್ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿರುವಂಥದ್ದು, ಜೊತೆಗೆ ನಾಪತ್ತೆ ಕೂಡ ಆಗಿದ್ದಾರೆ. ಘಟನೆಯ ಬಳಿಕವಾಗಿ ಆಸ್ಪತ್ರೆಯ ಓನರ್ ಇನ್ನು ಡಾಕ್ಟರ್ ಶ್ರೀನಿವಾಸ್ ನಾಪತ್ತೆ ಆಗಿದ್ದಾರೆ. ಆಸ್ಪತ್ರೆ ಸೀಸ್ ಮಾಡುವುದಾಗಿ ಜಿಲ್ಲಾ ಆರೋಗ್ಯ ಅಧಿಕಾರಿ ಮಾಹಿತಿಯನ್ನ ಕೂಡ ನೀಡಿರುವಂಥದ್ದು. ಬೆಂಗಳೂರು ಗ್ರಾಮಾಂತರ ಆರೋಗ್ಯ ಅಧಿಕಾರಿಗಳಿಂದ ಮಾಹಿತಿ ಲಭ್ಯವಾಗಿದೆ. ಹೊಸಕೋಟೆಯ ಖಾಸಗಿ ಆಸ್ಪತ್ರೆಯಲ್ಲಿ ಭ್ರೂಣ ಹತ್ಯೆ ಪತ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ಪಿಜಿ ಆಸ್ಪತ್ರೆಯಲ್ಲಿ ಏನ ಪತ್ತೆ ಆಗಿರುವಂಥದ್ದು ಭ್ರೂಣ ಹತ್ಯೆ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ತನಿಖೆಯನ್ನ ಕೂಡ ನಡೆಸಲಾಗ್ತಾ ಇರುವಂತದ್ದು. ಇದರ ಓನರ್ ಏನಿದ್ದಾರೆ ಡಾಕ್ಟರ್ ಶ್ರೀನಿವಾಸ್ ನಾಪತ್ತೆ ಆಗಿರುವಂತದ್ದು. ಫೋನ್ ಅನ್ನ ಸ್ವಿಚ್ ಆಫ್ ಮಾಡಿಕೊಂಡು ನಾಪತ್ತೆ ಆಗಿದ್ದಾರೆ. ತಿರುಮಲ ಶೆಟ್ಟಿಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಚನ್ನಸಂದ್ರದ ಆಸ್ಪತ್ರೆಯಲ್ಲಿ ಈ ಒಂದು ಘಟನೆ ಸಂಭವಿಸಿರುವಂತದ್ದು. ಹೊಸಕೋಟೆಯ ಚನ್ನಸಂದ್ರದಲ್ಲಿ ಇರುವಂತದ್ದು ಈ ಒಂದು ಎಸ್ಪಿಜಿ ಆಸ್ಪತ್ರೆ. ಇದರಲ್ಲಿ ಹದಿನಾರರಿಂದ ಹದಿನೆಂಟು ವಾರಗಳ ಭ್ರೂಣ ಪತ್ತೆ ಆಗಿರುವಂತದ್ದು ಈ ಒಂದು ಆಸ್ಪತ್ರೆಯಲ್ಲಿ. ಇನ್ನು ಆಸ್ಪತ್ರೆಯ ಓನರ್ ಮೊಬೈಲ್ ಸ್ವಿಚ್ ಆಫ್ ಅನ್ನ ಮಾಡಿಕೊಂಡು ನಾಪತ್ತೆ ಆಗಿರುವಂತದ್ದು. ಘಟನೆಯ ಬಳಿಕವಾಗಿ ಆಸ್ಪತ್ರೆಯ ಓನರ್ ಡಾಕ್ಟರ್ ಶ್ರೀನಿವಾಸ್ ನಾಪತ್ತೆ ಆಗಿದ್ದಾರೆ. ಈತನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ತನಿಖೆಯನ್ನ ಕೂಡ ನಡೆಸಲಾಗ್ತಾ ಇರುವಂತದ್ದು. ಈತನ ಪತ್ತೆಗಾಗಿ ಈಗಾಗಲೇ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಆಸ್ಪತ್ರೆಯನ್ನ ಸೀಸ್ ಮಾಡುವುದಾಗಿ ಜಿಲ್ಲಾ ಆರೋಗ್ಯ ಅಧಿಕಾರಿ ಮಾಹಿತಿಯನ್ನ ಕೂಡ ನೀಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಆರೋಗ್ಯ ಅಧಿಕಾರಿಗಳಿಂದ ಮಾಹಿತಿ ಲಭ್ಯವಾಗಿರುವಂತದ್ದು.
ಇದಿನ್ನೂ ಪೊಲೀಸರು, ಸಿ ಒ ಡಿ, ಘನ ಸರ್ಕಾರ ಮತ್ತು ಮಾನ್ಯ ಸಚಿವರು, ನಮ್ಮ ಹಿರಿಯ ಅಧಿಕಾರಿಗಳು ಅದಕ್ಕೆ ತನಿಖೆಗೆ, ಉನ್ನತ ತನಿಖೆಗೆ ಒಳಪಡಿಸಿದ್ದಾರೆ. ಅದು ಸಿ ಒ ಡಿಗೆ ಹೋಗಿ ಇದು ಗಂಭೀರವಾದ ಚರ್ಚೆ ಆಗಿದೆ. ಮಾನ್ಯ ಸಚಿವರು ಇದಕ್ಕೆ ಒಂದು ರಾಜ್ಯದಲ್ಲಿ ವಿಶೇಷ ತಂಡ, ಹೆಂಗೆ ಬೆಂಗಳೂರು ಕಾರ್ಪೊರೇಷನಲ್ಲಿ ಬಿ ಎಂ ಟಿ ಎಫ್ ಅಂತ ಬೆಂಗಳೂರು ಮೆಟ್ರೋಪಾಲಿಟನ್ ಟಾಸ್ಕ್ ಫೋರ್ಸ್ ಇದ್ದು ಅವರು ಅನ್ಆಥರೈಸ್ ಬಿಲ್ಡಿಂಗ್ ಹೆಂಗೆ ಹೆಂಗೆ ಮಾಡಬೇಕು ಅಂತ, ಅದೇ ಥರ ಇಲ್ಲಿ ಒಂದು ಪೊಲೀಸರು ಬಲ ಕೊಟ್ಟು ಇನ್ನೂ ಕ ವಿಧೇಯಕದಲ್ಲಿ ಸ್ವಲ್ಪ ಸುಧಾರಣೆಗಳು ತಂದು ತನಿಖೆ ಮಾಡುವಷ್ಟು ಪವರು ಈ ಪಿ ಸಿ ಪಿ ಡಿ ಡಾಕ್ಟರ್ ಇಲ್ಲ, ಹಿಡ್ಕೊಡ್ಬೋದು. ಮುಂದಿನ ತನಿಖೆಗಳಿಗೆ ಏನು ಮಾಡಬೇಕು ಅನ್ನೋ ಸ್ಪಷ್ಟ ಒಂದು ಕೆಲವು ಸ್ಪಷ್ಟತೆ ಇರಲಿಲ್ಲ. ಅದಕ್ಕೆ ಮಾಡಿ ಅದಕ್ಕೆ ಕೆಲವು ಮಾರ್ಗಸೂಚಿಗಳನ್ನು ಉನ್ನತ ಮಟ್ಟದ ಸಭೆ ನಡೆಸಿ ಮಾನ್ಯ ಸಚಿವರು ಮತ್ತು ಇದು ಇದಕ್ಕೆ ಏನೇನು ಮಾಡಬೇಕು ಅಂತ ನಮ್ಮ ರಾಜ್ಯ ತಂಡವನ್ನು ನಾವು ಕೇಳ್ಕೊಂಡಿದ್ದೀವಿ. ಒಂದು ಸಕ್ಷಮ ಪ್ರಾಧಿಕಾರಕ್ಕೆ ಒಂದು ವಿಶೇಷ ತಂಡ ಕೊಡಬೇಕು. ಒಂದು ಡೆಕಾಯ್ ಆಪರೇಷನ್ ಮಾಡಬೇಕಾದ್ರೆ ಪೊಲೀಸ್ ಸಹಕಾರ ಪೂರ್ಣ ಇರಬೇಕು, ತಪ್ಸ್ಕೊಳೋ ಸಾಧ್ಯತೆ ಜಾಸ್ತಿ ಇರಬೇಕಾಗ್ತದೆ. ಹಂಗಾಗಿ ಇದು ಗುಪ್ತಾಚಾರಣೆ ಮಾಡಬೇಕು. ಇನ್ನೊಂದು ಹೊಸ ಹೊಸ ಒಂದು ಸುದ್ದಿ ಅಂದರೆ, ಮಾನ್ಯ ಸಚಿವರು ಮೊನ್ನೆ ಐವತ್ತು ಸಾವಿರ ರೂಪಾಯಿ ಏನು ಈ ಮಾಹಿತಿ ಕೊಟ್ಟವ್ರಿಗೆ ಖಚಿತ ಮಾಹಿತಿ ಕೊಟ್ಟು ಅದು ಸಕ್ಸಸ್ ಆದರೆ ಅವ್ರ ಹೆಸರನ್ನು ಗೌಪ್ಯಗಿಡೋದು ಮುಂಚೆಯಿಂದ ಇದನ್ನು ಪ್ರಚುರ ಪ್ರಚುರಪಡಿಸಿ ಆ ಅಮೌಂಟನ್ನು ಜಾಸ್ತಿ ಮಾಡಬೇಕು ಅಂತ ಚಿಂತನೆ ಸರ್ಕಾರ ಮಟ್ಟದಲ್ಲಿ ನಡೆದಿದೆ. ಸೊ ನನ್ನ ಈ ಮೂಲಕ ಮಾಧ್ಯಮದವ್ರನ್ನ ಕೇಳ್ಕೊಡೋದು, ತಾವು ಸಮಾಜದ ನಾಲ್ಕು ಕಣ್ಣಾಗಿರೋದ್ರಿಂದ ದಯಮಾಡಿ ಜನರಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಯಾಕೆಂದರೆ ಒಂದು ರೇಪ್ ಮಾಡಬೇಕು ಅಂದರೆ ಬಲವಂತವಾಗಿ ರೇಪ್ ಮಾಡ್ಬೋದು, ಒಂದು ಅಬಾರ್ಷನ್ ಮಾಡಬೇಕು ಅಂದರೆ ಅದಕ್ಕೆ ವ್ಯವಸ್ಥಿತ ಜಾಲಕ್ಕೆ ಏನೇ ಮಾಡಬೇಕು ಅನ್ನೋದು ನೋಡಬೇಕಾಗ್ತದೆ.